ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಅವರ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಯುವ ಸಂಭ್ರಮದಲ್ಲಿ, ಯುವ ಮನಸ್ಸುಗಳ ಸಮ್ಮಿಲನದಲ್ಲಿ ನಮ್ಮೊಟ್ಟಿಗೆ ಅವರು ಕೂಡ ಬೆರ್ತೋಗಿದ್ದಾರೆ. ಮೈಸೂರಿನ ಕಲಾ ಸಂಭ್ರಮದಲ್ಲಿ ನಮ್ಮೊಟ್ಟಿಗಿದ್ದಾರೆ. Thank you so much, ಧನ್ಯವಾದ.
ಬಿಗ್ ಬಾಸ್ ಸೀಸನ್ ಲೆವೆನ್ ನ ನಮ್ಮ ತ್ರಿವಿಕ್ರಮ್ ಅವರು ನಮ್ಮ ಯುವ ಸಂಭ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸೊ ತ್ರಿವಿಕ್ರಮ್ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತನ ಕೋರ್ತಾ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕಾಗಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ದಯಮಾಡಿ ನಮ್ಮ mysuru ಜಿಲ್ಲೆಯ ಅಪಾರ ಜಿಲ್ಲಾಧಿಕಾರಿಗಳು ಇವರಿಗೆ ಗೌರವ ಸಮರ್ಪಣೆಯನ್ನ ನೆರವೇರಿಸಬೇಕಾಗಿ ಕೇಳ್ಕೊಳ್ತಿದ್ದೇವೆ.
ಬಿಗ್ ಬಾಸ್ ಸೀಸನ್ ಲೆವೆನ್ ನ one of the best contestant ನಮ್ಮ ತ್ರಿವಿಕ್ರಮ್ ಅವರಿಗೆ ಬಲ್ಲಪ್ಪ ಜೋರದ ಚಪ್ಪಾಳೆ. ಹಾಗೆ ನಮ್ಮೆಲ್ಲರ ಕ್ವಾಟ್ಲೆ ಹುಡುಗರಿಗೋಸ್ಕರ ಕ್ವಾಟ್ಲೆ ನಿಶಿತ್ ರಾಜ್ ಶೆಟ್ಟಿ ಅವರು ಕೂಡ ಬಂದಿದ್ದಾರೆ. ಜೋರದ ಚಪ್ಪಾಳೆ ನಿಶಿತ್ ರಾಜ್ ಶೆಟ್ಟಿ ಅವರು ಕೂಡ.
ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ನಮ್ಮ mysuru ಜಿಲ್ಲೆಯ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿರ್ತಕ್ಕಂತಹ, mysuru ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತಹ ಶಿವರಾಜ್ ಸರ್ ಇದ್ದಾರೆ. ಅವರಿಗೆ ನಮ್ಮ ವೇದಿಕೆಯ ವತಿಯಿಂದ ಗೌರವ ಸಮರ್ಪಣೆ. ದಯಮಾಡಿ ಇದನ್ನ ಸ್ವೀಕರಿಸಬೇಕಾಗಿ ಸವಿನಯ ಪ್ರಾರ್ಥನೆ.
ಕಾರ್ಯಾಧ್ಯಕ್ಷರು mysuru ಪೇಟವನ್ನ ಹಾಕಿ ಅವರಿಗೆ ಹಾರವನ್ನ ಹಾಕೋದ್ರ ಜೊತೆಗೆ ಈ ಕಾರ್ಯಕ್ರಮದ ನೆನಪಿಗಾಗಿ ನೆನಪಿನ ಕಾಣಿಕೆಯನ್ನು ನೀಡುವುದರ ಮುಖಾಂತರ ಅವರಿಗೆ ತುಂಬುರಿದ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ. ಧನ್ಯವಾದಗಳು. ಓಕೆ, ತ್ರಿವಿಕ್ರಮ್ ಅವರ ಒಂದು ಮಾತನ್ನ ಕೇಳಿದ್ರೆ ಎಷ್ಟು ಜನ ರೆಡಿ ಇದ್ರಪ್ಪ ಇಲ್ಲಿ? ಸೊ ಸರ್, ದಯವಿಟ್ಟು ಈ ಸಂದರ್ಭದ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ, ಅನಿಸಿಕೆ ಹಾಗೂ ಎಲ್ರಿಗೂ ಒಂದು ಸಂದೇಶನ ನೀಡಬೇಕಾಗಿ ತಮಗೆ ಪ್ರೀತಿಯಿಂದ ಕೇಳ್ಕೊಳ್ತಾ ಇದೀವಿ ಸರ್.
ನಮಸ್ಕಾರ mysuru. ಮಾತಾಡೋ ಜನ ಇದ್ದೀರಪ್ಪ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಕೆಲವೊಂದು ಪ್ರೀತಿಯಿಂದ ಕೇಳಿಸ್ಕೊಂಡಾಗ ಕೈ ಎತ್ತಲೇಬೇಕಾಗತ್ತೆ. ಇಷ್ಟು ದಿನ ಎಲ್ಲಾರನ್ನೂ ಬಿಗ್ ಬಾಸ್ ಅಲ್ಲಿ ರಂಜಿಸ್ತಾಯ್ತು. ಸೊ ಈಗ ಮುದ್ದು ಸೊಸೆ ಮುಖಾಂತರ ನಿಮ್ಮೆಲ್ಲರನ್ನೂ ರಂಜಿಸ್ತಾ ಇದೀವಿ. ಸೊ ಇದೇ ವರ್ಷ ಇನ್ನೂ ಸಿನಿಮಾಗಳು ಬರುತ್ತೆ. ಸೊ ನಿಮ್ಮನ್ನೆಲ್ಲ ರಂಜಿಸೋಂಥ ಪ್ರಯತ್ನ ಮಾಡ್ತಾನೆ ಇರ್ತೀವಿ. Thank you so much. ಈ ಒಂದು ಆಪರ್ಚುನಿಟಿ ಕೊಟ್ಟು ಪ್ರತಿ ಸತಿ ಒಂದು ವೇದಿಕೆ ಕರೆಸಿ ನೀವೇನೋ ಕೆಲಸ ಮಾಡ್ತಾ ಇದ್ದೀರಾ ಅಂತ ಗುರುತಿಸಿ ಬಂದಾಗ ಒಂದಷ್ಟು ಜನ ಕೂಗಿದಾಗ ಇನ್ನೂ ಒಂದಷ್ಟು ಕೆಲಸ ಮಾಡಬೇಕು ಅಂತ ಉತ್ತೇಜನ ಬರುತ್ತೆ. Thank you so much. ಕೂಗ್ದವ್ರು ಎಲ್ಲರೂ ನೆನ್ಪಿಟ್ಕೊಳ್ಳಿ, ನೀವು ಕೂಗೋದು ಯಾವತ್ತೂ ಕಡಿಮೆ ಆಗಲ್ಲ. Thank you so much.
Thank you, thank you so much Trivikram sir, thank you so much for coming.
ನಮ್ಮ ಹುಡುಗರು ಯಾಕೋ ಸೈಲೆಂಟ್ ಆಗ್ಬಿಟ್ಟಿದಾರಲ್ಲ. ಆದಷ್ಟು ಬೇಗ ಎಲ್ಲರೂ ಆಚೆ ಬರ್ತಾರೆ, ಎಲ್ಲರೂ ಖುಷಿಯಾಗಿರೋಣ.
Thank you sir, thank you so much. ಈಗ ಮುಂದಿನ ಕಲಾ ತಂಡ serial number fourteen
Thank you so much sir.
Vidyavardhaka law college Mysuru ಇವರಿಂದ ಕ್ವಾರ್ಟರ್ ನಂಬರ್.
ಈ ಸಂದರ್ಭದಲ್ಲಿ ರಿಲಯನ್ಸ್ ಕ್ರಿಯೇಷನ್ ನ ಶ್ರೇಯಾ ಬಾಬು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಆರ್ಟಿಸ್ಟ್ ಕೋಆರ್ಡಿನೇಟರ್ ಆಗಿರ್ತಾರೆ ರಿಲಯನ್ಸ್.